ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ದೃಷ್ಟಿ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಹಳಿಯ ಮತ್ತು ಮಗಳನ್ನ ಇಬ್ಬರನ್ನು ಮನೆಗೆ ಕರೆಸಿರ್ತಾರೆ. ಯಾಕೆ ಯಾರು ದೃಷ್ಟಿ ಅವ್ರ ಅಪ್ಪ ಅಮ್ಮ ಇಬ್ಬರೂ. ಅವರಿಗೆ ತುಂಬಾ ಖುಷಿಯಾಗಿರುತ್ತೆ ಅವರು ಮನೆಗೆ ಬಂದಿರೋದಕ್ಕೆ ಅಂಥೇಳಿ. ಅವರಿಗೆ ಮತ್ತೆ ಉಡುಗೊರೆ ಕೊಡೋದಕ್ಕೆ ಅಂತ ಕೂರಿಸಿರ್ತಾರೆ. ಅವರು ಬಟ್ಟೆ ಕೊಡ್ಬೇಕಾದ್ರೆ ಮತ್ತೆ ಈ ಉಡುಗೊರೆ ಏನಕ್ಕೆ ಮಾವ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಇಲ್ಲ ದತ್ತಾಬಾಯಿ, ಇದು ನೀವು ತಗೊಳ್ಳಿ ಅಂತ ಹೇಳಿದ ತಕ್ಷಣ ಸರಿ ಆಯಿತು ತಗೊಂಡು ಹೋಗಿ ಇವಾಗ ಇದನ್ನು ಬಟ್ಟೆ ಬದಲಾಯಿಸ್ಕೊಂಡು ಬನ್ನಿ, ದೇವ್ರ ಪೂಜೆ ಮಾಡಬೇಕು ಅಂತ ಹೇಳಿ ಅವ್ರ ಅಪ್ಪ ಅಮ್ಮ ಹೇಳ್ತಾರೆ. ಅದನ್ನು ತೊಗೊಂಡು ಸರಿ ರೂಮ್ಗೆ ಹೋಗ್ತಾನೆ. ಇವಳು ಬಟ್ಟೆ ಬ ಹಾಕೊಂಡು ರೆಡಿಯಾಗಿರುತ್ತೆ. ಅವಳು ಹೋಗಿ ಬನ್ನಿ ಹೊರಗಡೆ ಬನ್ನಿ ಅಂತ ಹೇಳಿ ಕರೆದ ತಕ್ಷಣ ನೀನು ಸೈಲೆಂಟ್ನ ಕಳಿಸು, ಒಂದು ನಿಮಿಷ ನನಗೆ ಇಲ್ಲಿ ಏನೋ ತೊಂದರೆ ಆಗಿದೆ ಅಂತ ಹೇಳಿ ದತ್ತ ಹೇಳ್ತಾನೆ. ಆ ಸೈಲೆಂಟ್ ಅಲ್ಲಿಗೆ ಬಂದ ತಕ್ಷಣ ಅಣ್ಣ ನಿಮ್ಮನ್ನು ಕರಿತಿದ್ದಾರೆ ನೋಡಿ, ಒಳಗಡೆ ಹೋಗ್ಬೇಕಂತೆ ಅಂತ ಹೇಳಿಬಿಟ್ಟು ಸರಿ ಬಿಡಿ ನಾನೇ ಒಳಗಡೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾಳೆ. ಏನಾಯಿತು ಯಾಕೆ ಅಂತ ಕೇಳಿದ ತಕ್ಷಣ ನನಗೆ ಈ ಪಂಚೆ ಸರಿಯಾಗಿ ಉಟ್ಕೊಳ್ಳೋಕ್ಕಾಗ್ತಾಯಿಲ್ಲ, ಇದು ನನ್ನ ಕೈ ಏನೋ ಸಪೋರ್ಟ್ ಮಾಡ್ತಾಯಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನೀನೇನಕ್ಕೆ ಬಂದೆ, ಹೋಗು ಸೈಲೆಂಟ್ನ ಕಳಿಸು ಅಂತ ಹೇಳಿದ ತಕ್ಷಣ, ಅಲ್ಲ ನಾನೀಗ ಹೊರಗಡೆ ಹೋಗಿ ಆ ದತ್ತಾಬಾಯಿ ಶ್ರೀರಾಮ್ ಪಾಟೀಲ್ ಅವ್ರಿಗೆ ಒಂದು ಪಂಚೆ ಉಟ್ಕೊಳಕ್ಕೆ ಬರಲ್ಲ ಅಂತ ಹೊರಗಡೆ ಹೋಗ್ಬಿಟ್ಟು ನಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ರೆ ನಿಮ್ಮ ಮರ್ಯಾದೆ ಎಲ್ಲಿಗೆ ಬರುತ್ತೆ, ಇರಿ ನಾನೇ ಉಡ್ಸ್ಕೊಡ್ತೀನಿ ನಿಮಗೆ ಅಂಥೇಳಿ ಅವಳೇ ಪಂಚೆ ಉಡ್ಸ್ಕೊಳಕ್ಕೆ ರೆಡಿ ಮಾಡ್ತಾಳೆ. ಎಲ್ಲ ಆದಮೇಲೆ ಸರಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದೀರ ಅಂತ ಕನ್ನಡಿ ಮುಂದೆ ತೊಗೊಂಡೋಗಿ ನಿಲ್ಲಿಸ್ತಾಳೆ. ಅವಳೇ ದೃಷ್ಟಿ ತೆಗೆದು ಸರಿ ಹೊರಗಡೆ ಬರ್ತಾರೆ ಇಬ್ಬರೂ. ಹೊರಗಡೆ ಬಂದ ತಕ್ಷಣ ಒಂದು ದತ್ತ ಬಾಯಿನ ನೋಡ್ತಾನೆ ಸೈಲೆಂಟು. ಓಹೋ ಎಷ್ಟು ಚೆನ್ನಾಗಿ ಕಾಣ್ತಿದ್ದೀರ ದತ್ತಾಬಾಯಿ ನೀವು ನೋಡೋಕ್ಕೆ ಅಂಥೇಳಿ ಖುಷಿ ಪಡ್ತಾ ಇರ್ತಾರೆ. ನೋಡು ಇವಳಿಗೆ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ, ನೀನು ಸ್ವಲ್ಪ ಅವಳಿಗೆ ಹೇಳು ಅಂತ ಹೇಳಿದ ತಕ್ಷಣ ನಾನೇನಕ್ಕೆ ಹೇಳಿ ಬಾಯಿ, ನೀವೇ ಹೇಳ್ಬಿಡಿ ಅಂತ ಹೇಳ್ತಾನೆ. ಅದಕ್ಕೆ ಇವನು ದತ್ತಾಬಾಯಿ ಹೇಳ್ತಾನೆ, ನಾನು ಈ ಬಳ್ಳಾರಿಯ ದತ್ತಾಬಾಯಿ ನಾನು, ಓಕೆನಾ, ಹಬ್ಬಕ್ಕ ತಾಯಿನ ಏಕೈಕ ಮಗ ದತ್ತಾಬಾಯಿ, ಬಳ್ಳಾರಿ ಜನರಿಗೆಲ್ಲರಿಗೂ ಸೊಕ್ಕು ಮುರಿದು ಆ ಇರೋವಂಥವ್ ನಾನು, ಅಂಥ ಪರಾಕ್ರಮಶಾಲಿ, ಅಂಥವನ ಮುಂದೆನೇ ಇವಳು ಭಯ ಪಡಲ್ಲ ಅಂತಾಳಲ್ಲೋ ಅಂಥೇಳಿ ಅವಳನ್ನ ರೇಗಿಸ್ತಾ ಇರ್ತಾನೆ. ಅದಕ್ಕೆ ಇವಳಿಗೆ ಅದನ್ನ ನೋಡ್ಬಿಟ್ಟು ತುಂಬಾ ಖುಷಿಯಾಗುತ್ತೆ. ಏನು ಸೈಲೆಂಟ್ ಅಣ್ಣ ಈ ಥರ ಎಲ್ಲ ಮಾತಾಡ್ತಿದ್ದಾರೆ ಇವರು ಅಂತ ಹೇಳಬೇಕಾದ್ರೆ, ಅವನು ಡಾಕ್ಟರ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ, ಅವಾಗವಾಗ ಒಂದೊಂದ್ಸಲ ಹೇಳ್ತಾಯಿದ್ರು, ಈಗ ತುಂಬ ವರ್ಷಗಳಾದಮೇಲೆ ಇದನ್ನೆಲ್ಲ ನಾನು ಕೇಳ್ತಾ ಇರೋದು ನನಗೆ ತುಂಬ ಖುಷಿ ಆಗುತ್ತೆ ಅಂಥೇಳಿ ಸೈಲೆಂಟು ಹೇಳ್ತಾನೆ. ಅಯ್ಯೋ ದ ನಿಮ್ಮ ದತ್ತಾಬಾಯಿ ದತ್ತಾ ಪಾಟೀಲ್ ಆಗಿದ್ರಲ್ಲ ಆಗಲೇ ತುಂಬ ಚ ಚೆನ್ನಾಗಿರ್ತಾರೆ, ಈ ದತ್ತಾಬಾಯಿ ಆದ್ಮೇಲಂತೂ ಇವ್ರು ನೋಡೋಕ್ಕೆ ಆಗಲ್ಲ ಅಂಥೇಳಿ ಹೇಳ್ತಾನೆ. ಸರಿ ಅಲ್ಲಿಂದ ಇಬ್ಬರು ರೆಡಿ ಆಗ್ಬಿಟ್ಟು ಬರ್ತಾರೆ. ಬಂದ ತಕ್ಷಣ ಅವ್ರ ಅಪ್ಪ ಅಮ್ಮಂಗಿಬ್ರಿಗೂ ನೋಡಿ ತುಂಬಾ ಖುಷಿ ಆಗುತ್ತೆ. ನೋಡು ಮಗಳು ಅಳಿಯ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ, ಸರಿ ಪೂಜೆಗೆ ಹೊತ್ತಾಯಿತು ಬನ್ನಿ ಅಂತ ಹೇಳಿ ಕರೆದ್ಮೇಲೆ ದೇವ್ರ ಪೂಜೆಗೆ ಅಂತ ಹೋಗ್ತಾರೆ. ಅಲ್ಲಿ ಹೋದ ತಕ್ಷಣ ದೇವ್ರ ಪೂಜೆ ಎಲ್ಲ ಮಾಡಿ ಅವಳು ದೃಷ್ಟಿ ಕೈ ಮುಗಿದು ಕೇಳ್ಕೊತಾಳೆ, ಹಾಸನಾಂಬ ತಾಯಿ, ಈ ಒಂದು ವರ್ಷದಲ್ಲಿ ನನಗೆ ನಾನು ಅಂದ್ಕೊಂಡಿದ್ದಕ್ಕಿಂತ ಒಳ್ಳೆ ಜೀವನ ನನಗೆ ಕೊಟ್ಟಿದ್ದೀಯಮ್ಮ, ನನಗೆ ಇನ್ನೆರಡು ಕೋರಿಕೆ ಇದೆ ಅದನ್ನು ಈಡೇರಿಸ್ಕೊಟ್ಬಿಡು ಅಂತ ಹೇಳ್ಬಿಟ್ಟು ನನಗೆ ನಮ್ಮ ಮನೆಯವರು ನನ್ನನ್ನು ಹೆಂಡತಿ ಅಂತ ಸ್ವೀಕರಿಸಬೇಕು, ಮತ್ತು ಇನ್ನೊಂದು ನಮ್ಮ ಅಕ್ಕ ಕಳೆದೋಗಿರೋಳು ಅಕ್ಕ ನಮ್ಗೆ ವಾಪಸ್ ಸಿಗಬೇಕು ಅಂತ ಹೇಳಿದ ತಕ್ಷಣ ಈ ಕಡೆ ಸೈಲೆಂಟು, ನೋ ಏನು ನೀವೇನು ಕೇಳ್ಕೊಂಡ್ರಿ ದತ್ತಾಬಾಯಿ ಅಂದ ತಕ್ಷಣ ಇವಳು ಏನು ಕೇಳಿದ್ರು ಕೊಟ್ಬಿಡು ಅಂತ ಹೇಳಿ ದೇವ್ರ ಹತ್ರ ನಾನು ಕೇಳ್ಕೊಂಡೆ ಅಂತ ಹೇಳಿ ಹೇಳ್ತಾರೆ. ಸರಿ, ದೇವರಿಗೆ ಮಹಾಮಂಗಳಾರತಿ ಎಲ್ಲ ಮಾಡಿ ನಮಸ್ಕಾರ ಮಾಡಿಕೊಂಡು ಅವಳು ಅವರಪ್ಪ ಅಮ್ಮಂಗೆ ನಮಸ್ಕಾರ ಮಾಡೋಕ್ಕೆ ಹೋಗ್ತಾಳೆ. ಸರಿ, ಅಷ್ಟರಲ್ಲಿ ನಮಸ್ಕಾರ ಮಾಡಿ ಚೆನ್ನಾಗಿರಮ್ಮ ಅಂತ ಹೇಳಿದ ತಕ್ಷಣ ದತ್ತಾಬಾಯಿ ನಾನು ನಮಸ್ಕಾರಕ್ಕೆ ಮಾಡ್ತೀನಿ ಅಂತ ಹೇಳಿ ಕಾಲಿಗೆ ಬಿಟ್ಟ ತಕ್ಷಣ ಅವ್ರ ಅಪ್ಪ ಅಮ್ಮಂಗೆ ಖುಷಿಯಾಗತ್ತೆ. ಓ, ಇವರು ಇಂಥವ್ರು ನಮಗೆ ಕಾಲಿಗೆ ನಮಸ್ಕಾರ ಮಾಡ್ತಿದ್ದಾರೆ, ಆಯಿತು ನೀವು ಚೆನ್ನಾಗಿರಿ ಅಂತ ಹೇಳಿದ ತಕ್ಷಣ ಈ ಕಡೆ ದತ್ತಾಬಾಯಿ ಕೂಡ ನಂಗೆ ನಮಸ್ಕಾರ ಮಾಡೋ ದೃಷ್ಟಿ ಅಂತ ಹೇಳಿದ ತಕ್ಷಣ ಅವಳು ನಮಸ್ಕಾರ ಮಾಡ್ಕೊತಾಳೆ. ಸರಿ, ಅಲ್ಲಿಂದ ಎಲ್ಲ ಹೊರಡ್ತಾರೆ. ಈ ಕಡೆ ದತ್ತಂಗೆ ತುಂಬ ಸೆಕೆ ಆಗಿದೆ ಅಂತ ರೂಮಿಗೆ ಬಂದು ಫ್ಯಾನ್ ಹಾಕ್ಕೊತಾ ಇರ್ತಾನೆ. ಅಲ್ಲಿ ಬಂದ ತಕ್ಷಣ ಫ್ಯಾನ್ ಹಾಕೊಂಡು ಕೂತ್ಕೊಂಡು, ಅಯ್ಯೋ ಈ ರೇಷ್ಮೆ ಬಟ್ಟೆಗೂ ಏನೋ ಇಷ್ಟೊಂದು ಸೆಕೆ ಆಗ್ತಾಯಿದೆ, ಹೊರಗಡೆ ಬಿಸಿಲಿಗೂ ಏನೋ ಇರಬೇಕು ಅಂಥೇಳಿ ಅಂದ್ಕೊಂಡು, ಅಲ್ಲ ನಾನು ಅಂದ್ಕೊಂಡಿದ್ದೆ ದೃಷ್ಟಿ ಮನೆಗೆ ಬರಬಾರ್ದು, ಅವಳಿಗೆ ಅವಮಾನ ಆಗಬೇಕು ಅಂಥೇಳಿ ಬರಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೂ ಬಂದ್ಬಿಟ್ಟಿದ್ದೀನಿ, ಈಗೇನು ಮಾಡಲಿ, ಇವ್ರುಗಳಿಗೆ ಮುಂದೆ ಎಲ್ಲ ನಾನು ನಾನು ಸರಿಯಾಗಿ ನಡ್ಕೋಬೇಕಾ ಅಥವಾ ಅವಮಾನ ಆಗೋ ಥರ ಏನಾದರೂ ಮಾಡಬೇಕಾ ಅಂತೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆಮೇಲೆ ಅವ್ರ ಅಮ್ಮ ಒಂದ್ಸಲ ಹೇಳಿದ ನೆನಪಾಗತ್ತೆ, ನೋಡು ನಮಗೆ ಯಾರು ಪ್ರೀತಿ ಗೌರವ ತೋರಿಸ್ತಾರೋ ಅಂಥವ್ರ ಮುಂದೆ ನಾವು ತಲೆ ಬಾಗಿಸ್ಬೇಕು ಅಂತ ಹೇಳಿದ್ದು ಅವ್ರಿಗೆ ನೆನಪಾಗತ್ತೆ. ಅದಕ್ಕೆ ಓ ಇಲ್ಲ ಇಲ್ಲ ಬೇಡ, ಅಮ್ಮ ಹೇಳಿದ್ದೆ ನಿಜ, ಅವ್ರು ಹೇಳ್ದಂಗೆ ಮಾಡಬೇಕು ಅಂಥೇಳಿ ಮತ್ತೆ ನೆನ್ಪು ಮಾಡ್ಕೋತಾನೆ. ಇವರು ದೃಷ್ಟಿ ಅವ್ರ ತಾಯಿ ಹೇಳಿರ್ತಾರೆ, ನೀವು ನಾವು ಹಬ್ಬನೇ ಮಾಡಿಲ್ಲ, ನೀವು ಯಾವತ್ತು ನಮ್ಮ ಮನೆಗೆ ಬರ್ತೀರೋ ಅವತ್ತೇ ನಾವು ಹಬ್ಬ ಮಾಡಬೇಕು ಅಂತ ಅಂದ್ಕೊಂಡ್ವಿ ಅಂತೇಳಿ ನೆನ್ಪು ಮಾಡಿಕೊಂಡು, ಇಲ್ಲ ನಂಗೆ ಇಷ್ಟೊಂದು ಪ್ರೀತಿ ಕಾಳಜಿ ತೋರಿಸ್ತಾ ಇದ್ದಾರೆ ಇವರೆಲ್ಲರೂ, ನಾನು ಯಾವುದೇ ಕಾರಣಕ್ಕೂ ಇವ್ರಿಗೆ ಅವಮಾನ ಮಾಡೋಕ್ಕೆ ಹೋಗಬಾರ್ದು ಅಂತ ಅನ್ಕೊತಾನೆ. ಇವ್ರಂಗೆ ತುಂಬ ನಿದ್ದೆ ಬರೋ ಥರ ಆಗ್ತಾಯಿದೆ, ಏನಾದರೂ ಮಾಡಿ ಎಚ್ಚರ ಮಾಡ್ಕೋಬೇಕಲ್ಲ ಅಂತ ಹೇಳಿ ತೂರಾಡ್ತಾ ಇರ್ತಾರೆ ಅಲ್ಲಿ ಇಲ್ಲಿ. ಆಗ ಅವನ ಕೈಗೆ ಒಂದು ಡಬ್ಬ ಸಿಗುತ್ತೆ, ಅದನ್ನು ತೊಗೊಂಡು ಬಂದು ಕೂತ್ಕೋತಾನೆ. ಆ ಡಬ್ಬದ ಮೇಲೆ ನನ್ನ ದೊರೆ ಅಂತ ಬರೆದಿರುತ್ತೆ. ಅದನ್ನು ನೋಡಿಬಿಟ್ಟು ದೊರೆನಾ, ಇವಳೇ ನನ್ನ ದೊರೆ ದೊರೆ ಅಂತ ಕರೀತಾಳೋ ಏನೋ, ನಾನು ಯಾವ ದೊರೆನೂ ಅಲ್ಲ ಏನೂ ಇಲ್ಲ, ಇವಳೇ ನನ್ನ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾನೆ ಇರ್ತಾಳೆ ಅಂತ ಹೇಳ್ಕೊಂಡು ಓಪನ್ ಮಾಡ್ತಾನೆ. ಅಲ್ಲಿ ಅವನಿಗೆ ಬರೆದಿರುತ್ತೆ ಒಂದು ಚೀಟಿನಲ್ಲಿ, ನನ್ನ ದೊರೆ ನನಗೆ ಮೊದಲ ಸಲ ಕೊಟ್ಟಿದಂಥ ಹೂವು ಅಂತ ಬರೆದಿರುತ್ತೆ. ಅದನ್ನು ತೆಕ್ಕೊಂಡು ಹಳೆ ಒಣಗಿರೋ ಹೂವೆಲ್ಲ ತೆಗೆದು ನೋಡ್ತಾ ಇರ್ತಾನೆ. ಆಮೇಲೆ ಆ ಥರ ಎರಡು ಮೂರು ಚೀಟಿಗಳೆಲ್ಲ ಬರೆದು ಬರೆದು ಅವಳು ಹಾಕಿರ್ತಾಳೆ. ಅದನ್ನು ನೋಡಿಬಿಟ್ಟು ಈ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಇವಳು ಇಷ್ಟೊಂದು ಖುಷಿ ಪಡ್ತಾಳಾ, ನಾನೇ ಇವಳ ಬಗ್ಗೆ ಏನಾದರೂ ತಪ್ಪಾಗಿ ತಿಳ್ಕೊಂಬಿಟ್ನಾ ಅಂತ ಹೇಳಿ ದತ್ತ ಯೋಚನೆ ಮಾಡ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.